ಇವತ್ತು ಜುಲೈ 9ನೇ ತಾರೀಕಿನ ದಿನ ಸಂಯುಕ್ತ ಹೋರಾಟ Karnataka ಕಲಬುರಗಿಯಲ್ಲಿ ಕೂಡ ನಮ್ಮ ಹೋರಾಟ ಇದೆ. ಈಗಾಗಲೇ ನಮ್ಮ ಸಾಲಬಾಧೆ ಕಲಬುರಗಿಯಲ್ಲಿ ಕೂಡ ಇಡೀ Karnataka ದಲ್ಲಿ ಸಾಲಬಾಧೆಯಿಂದ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಅದು ಕೂಡಲೇ ತಡೆಗಟ್ಟಬೇಕು. ಮತ್ತು ಈಗ ಮತ್ತು ನಮ್ಮದು ಪಂಪ್ಸೆಟ್ಗಳಿಗೇನು ಇದು ಮೀಟರ್ ಕೂಡಿಸ್ಕೋತಾರ, ಅದನ್ನು ಕೂಡ ಇವತ್ತೇನಪ್ಪ ಸರ್ಕಾರ ತಡೆಗಟ್ಟಬೇಕು. ಇವತ್ತು ಭೂ ಸುಧಾರಣೆ ಕಾಯ್ದೆ ಸರ್ಕಾರ ಹಿಂದಿದ್ದಂಥ ಸರ್ಕಾರ BJP ಸರ್ಕಾರ ಏನು ತಂದಿತ್ತು, ಹಿಂದಿದ್ದಂಥ ಸರ್ಕಾರ ತಂದ ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೇಳಿದ್ರಪ್ಪ ಅಂತಂದ್ರೆ, ನಾವು ಅವರು ವಿರೋಧ ಪಕ್ಷ ನಾಯಕರಿದ್ದರು, ನಾವು ರೈತ ಪರ ಇದ್ದೀವಿ ಅಂತೇಳಿ ಅವರು ನಮಗೆ ರೈತರಿಗೆ ಒಂದು ಭರವಸೆ ನೀಡಿದರು. ಅವರು ಇನ್ನು ಮುಂದೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇದು ಕೂಡಲೇ ಎಲ್ಲನೂ ವಿಷಯ ಕೂಡ ಇವತ್ತು ತಡೆಗಟ್ಟಬೇಕು. ಇಲ್ಲವಾದರೆ ನಾವು ಎಲ್ಲ Karnataka ದ ಸಂಯುಕ್ತ ಹೋರಾಟ ವತಿಯಿಂದ ನಾವು ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದೆ. ಕಲಬುರಗಿಯಲ್ಲಿ ಕೂಡ ಇವತ್ತು ಲಕ್ಷಾಂತರ ತೊಗರಿ ನಾಡು ಇದೆ. ಇವತ್ತು ಹೋದ ಸಲ 1,00,098 ಹೆಕ್ಟರ್ ತೊಗರಿ ನಾಶ ಆಯಿತು, ಅದು ಪರಿಹಾರ ಬಂದಿದೆ. ಇವತ್ತು 600 ಕೋಟಿ ಕೂಡ ಇವತ್ತು ಕಲಬುರಗಿಯಲ್ಲಿ ಬಂದಿದೆ. ಅದಕ್ಕೆ ನಮಗೆ ಸ್ವಾಗತವನ್ನು ನಾವು ಬಯಸ್ತೇವೆ.
ಪರಿಹಾರ ಬಂದಿಲ್ಲ, ವಿಮೆ ಬಂದ.
ವಿಮೆ ಬಂದಿದೆ, ಅದಕ್ಕೆ ನಾವು ಸ್ವಾಗತ ಬಯಸ್ತೇವೆ. ಈಗಾಗಲೇ ನಾವು ಈಗ ಸಂಯುಕ್ತ ಹೋರಾಟ ಮೋರ್ಚೆ ವತಿಯಿಂದ 9ನೇ ತಾರೀಕಿಗೆ ನಾವು ಎಲ್ಲ ರೈತರಿಗೆ ಏನು ಕರೆ ಮಾಡಿದ್ದೀವಿ ಅಂತಂದ್ರೆ ಎಲ್ಲರೂ ಬರಬೇಕು, ನೀವು ಬಂದರೆ ಮಾತ್ರ ಇದು ಸಾಧ್ಯ ಆಗ್ತದೆ.
ಜುಲೈ 9ರಂದು ಇಡೀ ದೇಶದಾದ್ಯಂತ ದೇಶವ್ಯಾಪಿ ರಾಜ್ಯವ್ಯಾಪಿ ಹೋರಾಟವನ್ನು ಕರೆ ಕೊಟ್ಟಿದೆ SKM ಸಂಯುಕ್ತ ಕಿಸಾನ್ ಮೋರ್ಚಾ. ಆ ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ C2 plus 50% ಸೇರಿಸಿ MSP ಕಾನೂನನ್ನು ಜಾರಿಗೆ ತರಬೇಕು, ಸಾಲದ ಬಾಧೆ ತಾಳಾರದೆ ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಬೇಕು. ಇದು ರೈತ ವಿರೋಧಿ ವಿದ್ಯುತ್ 2020 ಕಾಯ್ದೆ ಏನಿದೆ ಅದನ್ನು ತಿದ್ದುಪಡಿ ಆದ ಕಾಯ್ದೆ ಏನಿದೆ ಅದನ್ನು ವಾಪಸ್ ಆಗಬೇಕು. ಪಂಪ್ಸೆಟ್ ನೀರಾವರಿ ರೈತರಿಗೆ ಅನ್ಕರೆ ಇವತ್ತು ಸ್ಮಾರ್ಟ್ ಮೀಟರ್ ಕೊಡಿಸ್ತಕ್ಕಂಥ ನೀತಿಯನ್ನು ಕೈ ಬಿಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೇವೆ. ರೈತ ವಿರೋಧಿ APMC ಕಾಯ್ದೆ, ಭೂ ಸುಧಾರಣೆ ಕಾಯ್ದೆ ವಾಪಸ್ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ದೇಶದಾದ್ಯಂತ ಜುಲೈ 9ರಂದು ಹೋರಾಟ ನಡೀತದೆ. ಅದರ ಭಾಗವಾಗಿ ಗುಲ್ಬರ್ಗಾ ಜಗತ್ ಸರ್ಕಲ್ದಲ್ಲಿ ರೈತರ ಕಾರ್ಮಿಕರ ಬೃಹತ್ವಾಗಿರ್ತಕ್ಕಂಥ ಸಾವಿರಾರು ಜನ ರೈತರ ಮೆರವಣಿಗೆ ನಡೀತದೆ ಜಿಲ್ಲಾಧಿಕಾರಿ ಕಚೇರಿವರೆಗೂ. ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ರಸ್ತಾ ರೋಕೋ ಚಳವಳಿ ನಡೀತದೆ. ಇಡೀ ಗುಲ್ಬರ್ಗ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ಸಾವಿರಾರು ಜನ ರೈತರನ್ನ ಕಾರ್ಮಿಕರನ್ನ ಬೀದಿಗಿಳಿದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ನಡೀತಕ್ಕಂಥ ಪ್ರತಿಭಟನೆ.